ನಾನು ಸುರೇಶ್ ಅಂತ, ಪೆಮ್ಮ ಸೂಲೂರು ಗ್ರಾಮ ಪಂಚಾಯತಿ ಅಧ್ಯಕ್ಷರು ಪೆಂಶೆಟ್ಟಳ್ಳಿ ಸುರೇಶ್ ಅಂತ. ಇವತ್ತು ಕೆ ಸಿ ವ್ಯಾಲಿ ಆ, ಯೋಜನೆಯ ಎರಡನೇ ಒಂದು ಹಂತದ ಆ, ಇದಕ್ಕೆ ಕೆರೆಗಳಿಗೆ ನೀರು ಚಾಲನೆ ಮಾ- ಮಾಡೋದಕ್ಕೆ ಮಾನ್ಯ ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಗಳು ಆ, ಆದಂಥ ಮ ಸನ್ಮಾನ್ಯ ಸಿದ್ದರಾಮಣ್ಣ ಅವರು ಮತ್ತು ಉಪಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಸಾಹೇಬರು ಮತ್ತು ನೀರಾವರಿ ಇಲಾಖೆಯ ಆ, ಮಂತ್ರಿಗಳಾದಂಥ ಬೋಸರಾಜ್ ಸರ್ ಅವರು ಮತ್ತು ನಮ್ಮ ಜಿಲ್ಲೆಯ ಆ, ನಮ್ಮ ಕೋಲಾರ ತಾಲೂಕಿನ ಏನು ಜನಪ್ರಿಯ ಶಾಸಕರಾದಂಥ ಕೊತ್ತ ಕೊತ್ತೂರು ಜಿ ಮ ಮಂಜುನಾಥ್ ಸರ್ ಅವರು ಮತ್ತು ಅನಿಲಣ್ಣವರು ಮತ್ತು ನಮ್ಮ ಮಾಲೂರು ಆ, ನಂಜೇಗೌಡರು ಇವರೆಲ್ಲ ಸ್- ಮತ್ತು ಇನ್ನು ಸಂಬಂಧಪಟ್ಟಂತೆಲ್ಲ ಅಧಿಕಾರಿಗಳು ಎಲ್ಲ ಸೇರಿ ಇವತ್ತು ಆ, ಈ ಎರಡನೇ ಹಂತದ ಆ, ಏನು ಮ- ಚಾಲನೆ ನೀರಾವರಿ ಮೂವತ್ತು ಕೆರೆ ತುಂಬಿಸ್ಲಿಕ್ಕೆ ಇವತ್ತು ಚಾಲನೆ ಕೊಟ್ಟರು. ಅದನ್ನು ನಾವು ಇಲ್ಲಿ ಎಲ್ಲ ವಿಡಿಯೋ ಕಾನ್ಫರೆನ್ಸಲ್ಲಿ ನೋಡಿದ್ವಿ.
ಹೃದಯ ರೋಗ ಮತ್ತು ಹೃದಯ ಶಸ್ತ್ರಚಿಕಿತ್ಸೆ, ವ್ಯಾಸ್ಕುಲರ್ ಶಸ್ತ್ರಚಿಕಿತ್ಸೆ, ಸಮಗ್ರ ಹೃದಯ ಆರೈಕೆ ಸೇವೆಗಳಿಗಾಗಿ ನಿಮ್ಮ ವಿಶ್ವಾಸಾರ್ಹ R L Jalappa Narayana Heart Centre, S D U M C campus, Tamaka, Kolar. ಒಂದು ಎಂಟು ಸೊನ್ನೆ ಸೊನ್ನೆ ಮೂರು ಸೊನ್ನೆ ಒಂಬತ್ತು ಸೊನ್ನೆ ಮೂರು ಸೊನ್ನೆ ಒಂಬತ್ತು.
ಸರ್, ಇದು ಈಗ ಮೂವತ್ತು ಕೆರೆಗಳು, ಕೋಲಾರ ತಾಲೂಕಲ್ಲಿ ಮೂವತ್ತು ಕೆರೆಗಳಿಗೆ ಆ, ಇದು ಏನು ಸಂಪರ್ಕ ಕೊಟ್ಟಿದ್ದಾರೆ. ಅದು ಇಲ್ಲಿಂದ ಸ್ಟಾರ್ಟ್ ಆಗಿ ನಮ್ಮ ಆ, ಏನು ಈಗ ಒಂದು ಲಿಸ್ಟು ಕೊಟ್ಟರು. ಈಗ ನಿಮ್ಮ ಮಾಧ್ಯಮದವ್ರಿಗೆಲ್ಲ ಈಗ ಲಿಸ್ಟು ಕೊಟ್ಟರು. ಸುಮಾರು ಮೂವತ್ತು ಕೆರೆಗಳು ಎಲ್ಲಿ ಈ- ಈ ಕಡೆಗೆ ಆ, ಚೊಕ್ಪುರ, ಅಲ್ಲಲ್ಲ, ಕೋಲಾರ ತಾಲೂಕದ್ದು ಮಾತ್ರ ಕೋಲಾರ ತಾಲೂಕದ್ದು ಮಾತ್ರ ಮೂವತ್ತು ಕೆರೆ ಕೊಟ್ಟಿದ್ದಾರೆ.
ಕಲ್ಲಳ್ಳಿ.
ಆ, ಕಾಜಿ ಕಲ್ಲಳ್ಳಿ ಕಾಜಿ ಕಲ್ಲಳ್ಳಿನಲ್ಲಿ ಒಂದೆರಡು ಕೆರೆಗಳು, ಅಲ್ಲಿಂದ ಚೊಕ್ಪುರ ಹತ್ರ ಬಂದು ಮೂರು ಕೆರೆಗಳು ಬರ್ತಾ ಇದೆ. ಆ, ಮೇಡಿಯಾಳ, ನಾಗನಾಳ ಬರ್ತಾ ಇದೆ, ಅಲ್ಲಿ ಕೆರೆಗಳು ಬರ್ತಾ ಇದೆ. ಈ ಕಡೆ ಕಲ್ವ, ಕಲುಮಂಜಲಿ, ಆ, ಈ ಕಡೆ ಕೆರೆಗಳು ಬರ್ತಾ ಇದೆ. ಸುಮಾರು ಮೂವತ್ತು ಕೆರೆಗಳು ಮೂವತ್ತು ಕೆರೆಗಳು ನೀರು ತುಂಬಿಸ್ಲಿಕ್ಕೆ ಮಾಡಿ ಚಾಲನೆ ಕೊಟ್ಟಿದ್ದಾರೆ ಇವತ್ತು. ಇದು ಒಂದು ಶುದ್ಧೀಕರಣ ಆಗ್ತಾ ಇದೆ ಸರ್, ಚೆನ್ನಾಗಿ ಬರ್ತಾ ಇದೆ.
ಸರಿಯಾಗಿ ಶುದ್ಧೀಕರಣ ಆಗ್ತಾ ಇಲ್ಲ ಅಂತ.
ಈಗ ಆಲ್ರೆಡಿ ಮುಂಚೆ ಬರ್ತಾ ಇತ್ತಲ್ಲ ನೀರು, ಈಗ ನಮಗೆ ನನ್ನ ಪಕ್ಕದ ನಮ್ಮ ಸೂಲೂರು ಕೆರೆಗಳಿಗೆ ಬರ್ತಾ ಇದೆ. ಸೂಲೂರಲ್ಲಿ ಮೂರು ಕೆರೆಗೆ ಬರ್ತಾ ಇದೆ. ನಮ್ಮ ಗ್ರಾಮ ಪಂಚಾಯತಿ ಪಕ್ಕದಲ್ಲೇ ಒಂದು ಕೆರೆ ಇದೆ. ನೂರು ಮೀಟ್ರದಲ್ಲಿ ಒಂದು ಗ್ರಾಮ ಪಂಚಾಯತಿ ಕಚೇರಿಗೆ ನೂರು ಮೀಟ್ರದಲ್ಲಿ ಕೆರೆ ಇದೆ. ನಾವು ಇಪ್ಪತ್ನಾಲ್ಕು ಗಂಟೆ ಆ ರೋಡಲ್ಲಿ ಓಡಾಡ್ತೀವಿ. ಫಸ್ಟ್ ಕ್ಲಾಸ್ ಆಗಿದೆ ನೀರು, ಆ, ಏನು ಸಮಸ್ಯೆ ಇಲ್ಲ. ಎಲ್ಲ ನಾವೆಲ್ಲ ಅದನ್ನೇ ಇವಾಗ ನಮ್ಮ ವಾಟರ್ ಸಪ್ಲೈ ಬೋರ್ವೆಲ್ಸ್ ಎಲ್ಲ ಆ ಕೆರೆ ಆ ಸ ಆ- ಆಜುಬಾಜಿನಲ್ಲೇ ಇದ್ದಾವೆ. ನೀರು ಚೆನ್ನಾಗಿದೆ. ನಾವು ಪ್ರತಿ ಮಂತು ನಾವು ನೀರು ಟೆಸ್ಟಿಂಗ್ ಕೊಡ್ತೀವಿ. ಏನು ವಾಟರ್ ಸಪ್ಲೈ ಬೋರ್ವೆಲ್ಸ್ದು ಪ್ರತಿ ಒಂದು ಮೂರು ತಿಂಗಳಿಗೊಂದ್ಸತಿ ನಾವು ಟೆಸ್ಟ್ ಕೊಡ್ತಾ ಇರ್ತೀವಿ. ಟೆಸ್ಟ್ ರಿಸಲ್ಟ್ ಎಲ್ಲ ತುಂಬ ನಾರ್ಮಲ್ ಆಗಿದೆ, ಚೆನ್ನಾಗಿದೆ, ಕುಡಿಯೋಕ್ಕೆ ಯೋಗ್ಯ ಇದೆ. ಬಟ್ ಕೆರೆ ನೀರನ್ನೇನು ನಾವೇನು ಡೈರೆಕ್ಟು ಯೂಸ್ ಮಾಡಲ್ಲ. ಕೆರೆ ನೀರು ಅದರಲ್ಲೇ ಕೆರೆ ಇಂಗ್ತದೆ. ಹಂಗಾಗಿ ಬೋರ್ವೆಲ್ಗಳಲ್ಲಿ ಅಂತರ್ಜಲ ನೀರಿನ ಮಟ್ಟ ಹೆಚ್ಚಾಗಿದೆ. ನಮಗೆಲ್ಲ ಈಗ ಮುನ್ ಮುನ್ನೂರು ಅಡಿ ಹಾಕ್ಬಿಟ್ರೆ ನಮ್ಮ ಕಡೆ ಹೆಚ್ಚೆಚ್ಚು ಬೋರ್ವೆಲ್. ಮೂರನೇ ಹಂತದ ಶುದ್ಧೀಕರಣ ಬೇಕು. ಮುಂದೆ ಸರ್ಕಾರ ಕ್ರಮ ತಗೊಳ್ತದೆ. ಸರ್ಕಾರದ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆ, ಮುಂದೆ ಕ್ರಮ ತಗೋಬೋದು ಅದನ್ನು.